ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕರು.
ಹತ್ತು ಹಲವಾರು ಟಿವಿ ಚಾನೆಲ್ಗಳಲ್ಲಿ ಅಭಿನಯಿಸಿ, ಚಲನಚಿತ್ರಗಳಲ್ಲಿ ಅಭಿನಯಿಸಿ, ಪಕ್ಕದೂರಿನ ಯಮನೂರಿನ ಶರಣು ಅವರು ನಿಮಗೆ ಮಾತಾಡ್ಸಲಿಕ್ಕೆ ಬರ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇಲ್ಲಿ ಪಕ್ಕದ ಊರು ಯಮನೂರಿನಿಂದ ಇಡೀ ಭಾರತ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಂತ ಮಹಾನ್ ಕಲಾವಿದ ವೇದಿಕೆಗೆ ಜೋರಾಗಿ ಚಪ್ಪಾಳೆ ನಮ್ಮ ಶರಣು ಅವರಿಗೆ ನಿಮ್ಮ ಚಪ್ಪಾಳೆ. ಇದನ್ನ ಹೇಳಿದ ಮೇಲೆ ಯಾರು ಚಪ್ಪಾಳೆ ತಟ್ಟಲ್ಲ ಅವ್ರಿಗೆ B P, sugar, chikungunya, Omicron Basaveshwara ಕೊಟ್ಬಿಡ್ತಾರ. ಹೊಡ್ರಿ ಚಪ್ಪಾಳೆ. ಹಾ, ರೈತ ಬಂಡಾಯದ ನಾಡು ಚಿಕ್ಕನರಗುಂದದ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ತಾವೆಲ್ಲರೂ ಮನೆ ಮನೆಯಿಂದ ಎಲ್ಲರೂ ಬಂದು ಡ್ಯಾನ್ಸು, ಹಾಡು, ಮಿಮಿಕ್ರಿ ಎಲ್ಲ ಕೇಳಲಿಕ್ಕೆ ಬಂದಿರಿ. ಈಗ ಡ್ಯಾನ್ಸ್ ನೋಡಿದ್ರಿ, ಹಾಡು ಕೇಳಿದ್ರಿ, ಈಗ ಹಾಸ್ಯದ ಪ್ರಸಂಗ ಬಂದಿದೆ. ನಾನು ಹಾಸ್ಯ ಮಾಡಲಿಕ್ಕೆ ವೇದಿಕೆ ಮೇಲೆ ಬಂದೀನಿ. ಎಷ್ಟರ ಮಟ್ಟಿಗೆ ನಗಿಸ್ತೀರಿ ನಗ್ತೀರಿ, ಅದು ನಿಮಗೆ ಬಿಟ್ಟಿದ್ದು. ಮಾತಾಡಬೇಡ್ರಿ ಅವ್ವ, ನಂದು ಪಾಳ್ಯ ಬಂದೈತಿ, ಒಂದು ಸ್ವಲ್ಪ ನಗರಿ. ನಗಸ ಯಪ್ಪ. ಬೋಲೋ ಭಾರತ್ ಮಾತಾ ಕಿ. ಸಾಕ. ನೀನು ನೀನು ಕೇಳೇ ಇಲ್ಲ ನಾನು. ಈ ಸಿದ್ದರಾಮಯ್ಯ ಕೇಳ್ತೀನಿ, ಸುಮ್ ಕುಂದ್ರ ಒಂದು ನಿಮಿಷ, ಶಾಂತ ಇರ್ಬೇಕು, ನಿನ್ನ ಒಳ್ಳೆ ಮನುಷ್ಯ ಇದೀನಿ. ಬೋಲೋ ಭಾರತ್ ಮಾತಾ ಕಿ. ಹೆಣ್ಮಕ್ಳು ನಿಮಗೇನಾಗೈತೆ ಯವ್ವ? ಆಧಾರ್ ಕಾರ್ಡ್ ತಾಯಂದ್ರೆ ಸಿದ್ದರಾಮಯ್ಯ ಒಂದು ಭಾಗ್ಯನ ಕೊಡ್ಲಿಲ್ಲ ನಮಗೆ. ಎಲ್ಲ ನಿಮ್ಮದ. ಎಪ್ಪತ್ತೈದು ವರ್ಷ ಆತ್ರ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕು, ಅಂದಿನಿಂದ ಇಂದಿನವರೆಗೂ ಯಾವುದೂ K S R T C ಡೋರಿನ bus ಮುರಿದಿದ್ದಿಲ್ಲ. ಅದ್ರ ಬಾಕ್ಲಾ ಮುರಿದು ಕಂಡಕ್ಟರ್ ಕೈ ಕೊಟ್ಟು ತೆಳಗಿಳಿದಾರೆ ನೀವೇ ಯವ್ವ. ಎಂದ ನಾಳೆ ಬಸ್ ಫ್ರೀ ಅಂದಲ್ಲಿ ಸಿದ್ದರಾಮಯ್ಯ ಅಂದ ಹೋಗ್ಯಾಳ, ನಮ್ಮ ಊರಾಗ ಒಬ್ಬಾಕಿ ಇನ್ನೂ ಬಂದಿಲ್ಲ. ಧರ್ಮಸ್ಥಳದ ಅನ್ನ ಸಂತರ್ಪಣೆ ಎಂದೂ ಬಂದಾಗಿದ್ದೆ, ನಿಮ್ಮ ಕಡ್ತಕ್ಕ ಬಂದಾತದೇವು. ಎಷ್ಟು ಹಾಸ್ಯ ಚಂದಿಲ್ಲ. ನಗುವುದು ಸಹಜ ಧರ್ಮ, ನಗಿಸುವುದು ಪರಧರ್ಮ. ನಾನು ನಗಿಸಿದ್ರು ನೀವು ನಗಲಿಲ್ಲ ಅಂದ್ರೆ ನಿಮ್ಮ ಕರ್ಮ ನೀವು ನನ್ನ ಕರ್ಮ ಅದು.
ಯಾರೂ ಮಾತಾಡಬೇಡಿ ಸರ್ ಸ್ಟೇಜ್ ಮೇಲೆ, ಸ್ವಲ್ಪ ಹಾಸ್ಯ ಭಂಗ ಆಗಬಾರ್ದು. ನಾನು ಸುಮಾರು ಅರವತ್ತೆರಡು ಧ್ವನಿ ಅನುಕರಣೆ ಮಾಡ್ತೇನೆ. ಅವ ಸಿನಿಮಾ ನಟರ ಧ್ವನಿ, ರಾಜಕಾರಣಿ ಧ್ವನಿ. ಜೋಕ್ ಹೇಳೋ ಏನು ಮಿಮಿಕ್ರಿ ಮಾಡಲು ಅಟ್ ಏನ್ ಜೋಕ್ ಹೇಳ ಮಿಮಿಕ್ರಿ ಮಾಡ್ಯವ? ಒಂದ್ ಐದು ಜೋಕ್ ಹೇಳಿ ಮಿಮಿಕ್ರಿ ಮಾಡ್ಲೆ. ಅನಂತ ಧನ್ಯವಾದಗಳು. ನೀವೇನ್ರ ಚಪ್ಪಾಳೆ ತಟ್ಟಲಿಲ್ಲ ಅಂದ್ರೆ ಯಪ್ಪ ಬಸವಣ್ಣ ಇವ್ರ ಆಧಾರ್ ಕಾರ್ಡ್ ಬಂದ್ ಮಾಡಿಸ. ಹಂಗೇನಿಲ್ಲವ, ಇರಲಿ. ನೀವು ಸದಾಕಾಲ ನಗ್ಬೇಕು ಅನ್ನೋದೇ ನನ್ನ ಬಯಕೆ ಆಗಿದೆ. ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕ ನರಗುಂದ ಅಂದ್ರ ಬಂಡಾಯದ ನೆಲ ಅಂತ ಹೆಮ್ಮೆಯಿಂದ ಹೇಳ್ತಾರಂತಂದ್ರ ನಾವು ಬಂಡಾಯದ ನಾಡಿನವ್ರು ಹೆಂಗ ತಾಕತ್ತೈತಿ ಅನ್ನೋದ್ರ ಮುಖಾಂತರ ಚಪ್ಪಾಳೆ ಹೊಡೆದ ಕಲಾವಿದರು ತೋರಿಸ್ಬೇಕು ನಾವು ಬಂಡಾಯದ ನಾಡು ಹೆಂಗಂತೇಳಿ. ಮಹಾತ್ಮ ಗಾಂಧೀಜಿಗೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, A P J Abdul Kalam ಅವರಿಗೆ, ಕಾಡುಗಳ ವೀರಪ್ಪಣ್ಣನಿಗೆ. ಯಾವ ಬಂಧುಗಳೇ, ನಾನಿಲ್ಲಿ ಬರ್ಬೇಕಾದ್ರೆ ಕಲಿಕೇರಿ ಅಂತ ಒಂದು ಊರು ಹತ್ತೇವು ಇಲ್ಲಿ ಕಲಿಕೇರಿ. ಅಲ್ಲಿ ಒಬ್ಬ ಕಿತ್ತದ ಓಡಿ ಬಂದಕ್ಕೆ ಎಮ್ಮೆ ಮುಟ್ಟಿ ನಮಸ್ಕಾರ ಮಾಡಿದ್ಲು. ಆಕಳ ಮುಟ್ಟಿ ನಮಸ್ಕಾರ ಮಾ ಎತ್ತು ಮುಟ್ಟಿ ನಮಸ್ಕಾರ ಮಾಡ್ತಾರ, ನೀ ಎಮ್ಮೆ ಮುಟ್ಟಿ ನಮಸ್ಕಾರ ಮಾಡಿದೆ ಅಲ್ಲಿ ಬೇಂದ್ಯ. ಆಕೆ ಏನನ್ಬೇಕ್ರಿ, ಯಪ್ಪ ಅದು ನನ್ನ ಪಾಲಿನ ದೇವ್ರು ಅಂದ. ಎಮ್ಮಿನ ಅದ್ ಹೆಂಗ ಅಂದೆ, ಮೊನ್ನೆ ಹೊಲದಾಗ ನಮ್ಮ ಅತ್ತಿನ ಎತ್ತಿ ಎತ್ತಿ ಹೋಗದೈತದು, ಅದಕ್ಕೆ ನನ್ನ ಪಾಲಿನ ದೇವ್ರು ಅಂದಕ್ಕೆ ಹಣಿ ಹಣಿ ಬಡ್ಕೊಂಡೆ. ಹಿಂಗ ಒಂದು ಜಾತ್ರೆ ಹಿಡಿದತ್ರಿ. ಜಾತ್ರೆ ಒಳಗೆ ಏನು ಸ್ಪರ್ಧೆ ಇಟ್ಟಾರ? ಕಬಡ್ಡಿ ಸ್ಪರ್ಧೆ ಇಡ್ತಾರ, ಖೋ ಖೋ ಸ್ಪರ್ಧೆ ಇಡ್ತಾರೆ, ಏನ್ರ ಇಡ್ತಾರ, ಕುಸ್ತಿ ಅದನ್ನ ಇಡ್ತಾರ. ಆದ್ರೆ ಒಂದು ಊರೊಳಗ ಹೆಂಡತಿ ಹೊತ್ಕೊಂಡು ಹೋಗೋ ಸ್ಪರ್ಧೆ ಇಟ್ಟಿದ್ರು. ಹಾ ಹೆಂಗ ಈ ಗೆರಿಯಿಂದ ಗೆರಿಗೆ ಯಾರು ಫಸ್ಟ್ ಬರ್ತೀರಿ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರು. ಐವತ್ತೆರಡು ಜೋಡಿ ರೆಡಿ ಆದವು. ಸಿದ್ಲಿಂಗ ತಿಪ್ಪ ಇದ್ರು ಅದ್ರೊಳಗ. ಒನ್ ಟೂ ತ್ರೀ ಅಂದ್ರು. ಎಲ್ಲರೂ ಓಡಾಕ್ ಚಾಲು ಮಾಡಿದ್ರಿ. ಸಿದ್ಲಿಂಗ ಫಸ್ಟ್ ಬಂದ. ವೇದಿಕೆ ಮೇಲೆ ಕರೆದ್ರವನ್ನ, ಸಿದ್ಲಿಂಗ ಹೆಂಡತಿಯನ್ನು ಹೊತ್ತುಕೊಂಡು ಹೋಗೋ ಸ್ಪರ್ಧೆಯಲ್ಲಿ ಫಸ್ಟ್ ಬಂದನ, ಅವ್ನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರೊಕ್ಕ ಕೊಡಾಕತ್ರು. ಹಿಂದೆ ನಿಂತು ತಿಪ್ಪೋದಿರದ, ಸರ್ ಆ ಹುಚ್ಚೊಳ ಮಗ ಸಿದ್ಲಿಂಗ ರೊಕ್ಕ ಕೊಡಬೇಡ್ರಿ, ಯಾಕೆ ಕಳ್ಳನ ಮಗ ತನ್ನ ಹೆಂಡತಿ ಹೊತ್ಕೊಂಡು ಹೋಗುದ್ಬಿಟ್ಟು ನನ್ನ ಹೆಂಡತಿ ಹೊತ್ಕೊಂಡು ಹೋಗ್ಯಾನ್ರಿ. ಹಿಂದೆ ನಿಂತು ಹಿರಿಯರು, ಏ ಹುಚ್ಚೊಳ ಮಗನ ಸರ್ ಬೈಬೇಡ್ರಿ, ನನ್ನ ಹೆಂಡತಿ ಒಂದೂರು ಕ್ವಿಂಟಲ್ ಅದಲ್ರಿ, ಅದಕ್ಕ ತಿಪ್ಪನ ಹೆಂಡತಿ ನಲವತ್ತು ಕಿಲೋ ಅದಕ್ಕೆ ಹೊತ್ಕೊಂಡು ಹೋಗಿನ್ರಿ ಅಂದವ. ಅದಕ್ಕೆ ಯಾರ ಹೆಂಡತಿ ದಪ್ಪದಲ್ಲ ಅಂತ ಹೆದರಬೇಡ್ರಿ. ನೀವು ಏನ್ರ ತಪ್ಪು ಮಾಡಿದ್ರೆ ಎದ್ದು ನಿಂತು ಹೊಡ್ಯಾಕ ಬರೋಳಗೆ ಓಡೋಗ್ಬಿಟ್ಟಿರ್ತೀರಿ ನೀವು. ಒಪ್ಕೊಂಡ್ರೆ? ಯವ್ವ, ನಿನ್ನೆ ನಾನು ಶಿರಹಟ್ಟಿ ಮಠದ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಭಾವೈಕ್ಯತ ಮಹಾಪೀಠ ಹೆಂಗೆ ಬದುಕಬೇಕು ಅನ್ನೋದನ್ನ ಅಲ್ಲಿ ಹೋಗಿ ನಾವು ಕಲ್ಕೊಂಬರ್ಬೇಕು. ಅಲ್ಲಿ ಹೋಗಿ ಶಿರಹಟ್ಟಿ ಮಠದ ದೊಡ್ಡ ಜಾತ್ರೆ. ಆ ಕಾರ್ಯಕ್ರಮ ವೇದಿಕೆ ಮೇಲೆ ನಮ್ಮ ಕುಂತೆ ಒಬ್ಬ ಎದ್ದಂತ, ಸರ್ ನಾನು ನಿಮ್ಮ ಅಭಿಮಾನಿ. ಹಾ ಹೇಳಪ್ಪ, ಎಷ್ಟು ಗಂಟೆಗೆ ಮಾತಾಡ್ತೀರಿ? ನೋಡಪ್ಪ, ಒಂದನೇದು ಪ್ರಾಣೇಶ್ ಅವ್ರು ಮಾತಾಡಬೇಕು, ಎರಡನೇದು ಹಿಂದೂಮತಿ ಸಾಲಿಮಠ ಅವ್ರು ಮಾತಾಡಬೇಕು, ಮೂರನೇ ದಾನ ಮಾತಾಡ್ತೀನಿ ಅಂದೆ. ಎಂಟು ಗಂಟೆ? ಹಾ ಓಕೆ ಸರ್. ಎಂಟು ಗಂಟೆಗೆ ನಂದು ಅನೌನ್ಸ್ ಮಾಡಿದ್ರು, ಮಿಮಿಕ್ರಿ ಮಾಡ್ಲಿಕ್ಕೆ ವೇದಿಕೆ ಮೇಲೆ ಬರಬೇಕು ಶರಣು ಯಮನೂರು. ನಾ ಬರಕತ್ತೆ ಸರ್, ಹಂಗ ಬರಬೇಡ್ರಿ, ಮತ್ತೆ ಹೆಂಗೆ ಬರ್ಲಿ? ಒಂದು ಹಾಡು ಹಚ್ತೀನಿ, ಹಾಡಿನ ಮುಖಾಂತರ ಬರ್ರಿ, ವಿಡಿಯೋ ಮಾಡ್ತೀನಿ ಅಂತ. ಯಾ ಹಾಡು ಮೊದಲು ಬಗಳಂದೆ, ಸಿಂಹ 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 ಕಣ್ಣಂಗೆ ಹಾಕಿನ ಅಲ್ಲೇ ನಾನು ಶಿರಹಟ್ಟಿ ಮಠದ ಆನೆ ಕಣ್ಣಂಗಾಗಲ್ಲ ಅಂದೆ. ಏ ಬರ್ರಿ ಸರ್ ನೀವು ಅಂದ. ಹಾಡು ಹಚ್ಚಿ ವಿಡಿಯೋ ಮಾಡಕತ್ತನ್ರಿ, ಹಾಡು ಚೇಂಜ್ ಆಗ್ಬಿಟ್ಟೈತೆ. ಸಿಂಹ ಸಿಂಹ ಅಂತ ಬರ್ಲಿಲ್ಲ ಅದು. ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದ್ರಿ, ಸಣ್ಣ ಗುರಿತಿದ್ರ ಗುಟ್ಟ ಗುರಂಗ್ ಮಾಡಿ ಕೊಡ್ತಾರ್ರಿ, ಪೈಪ್ ಹೋದ್ರ ಹೊಸ ಪೈಪ್ ಹಾಕಿ ಕೊಡ್ತಾರ್ರಿ, ಒಲಿ ಗ್ಯಾಸ್ ರಿಪೇರಿ ಮಾಡಾರ ಬಂದಾರ್ರಿ. ಮುಂದೆ ಕುಂತು ಮುದುಕಿ ಎದ್ದು ನಿಂತು ಬಿಡ್ತೀರಿ. ಯಪ್ಪ ಅಂದಕ್ಕೆ ಹೇಳದೆ ಅಂದೆ, ಮೂರು ದಿವಸ ಅಂತ ಅಣ್ಣನ ಮಾಡಿಲ್ಲ ನಂದಕ್ಕೆ, ನಾ ಏನು ಮಾಡ್ಲಿ ಅಂದೆ. ಮತ್ತು ಒಲಿ ರಿಪೇರಿ ಮಾಡೋರು ಕರೆದಾರಲ್ಲ, ಏನ್ ಮಾಡ್ತೀರಿ? ದಾರಿ ದಾರಿಯಲ್ಲಿ ಹಾಸ್ಯ ಸಿಗ್ತಾವ್ರಿ ನಮಗ. ನರಗುಂದ ಎಂಟ್ರಿ ಆಗಾಕತ್ತಿತ್ತು, ಇನ್ನು ನಾಲ್ಕು ಕಿಲೋಮೀಟರ್ ಇತ್ತು. ಅವಾಗ ಒಬ್ಬ ದನ ಮೇಸಕತ್ತಿದ್ದಲ್ಲ, ಕೈ ಮಾಡಿದ್ ನಿಂಗ. ನಾನು ನೀರಿಗೆ ಕೇಳ್ತಾನೆ ಕೊಡಬೇಕು, ದಾನದೊಳಗೆ ಸರ್ವಶ್ರೇಷ್ಠವಾದ ದಾನ, ಬೇಸಿಗೆಯಲ್ಲಿ ಯಾರಾದರೂ ನೀರು ಕೇಳಿದ್ರೆ ಕೊಡ್ರಿ ಅಂತೇಳಿ ಗಾಡಿ ತರಬಂದು ನಮ್ಮ ಡ್ರೈವರ್ಗೆ ತರ್ಬಿಸಿದ. ನಾ ನೀರನ್ನ ಅಂದೆ, ಸರ್ ನೀವು ಟಿವ್ಯಾಗ ಬರ್ತೀರಲ್ರಿ ಅಂದವ. ಅಯ್ಯೋ ಕರ್ಮ, ಇಲ್ಲಲೇಪ್ಪ ಅಂದೆ, ಬಿಡ ಗಾಡಿ ಅಂದೆ. ನಮ್ಮ ಡ್ರೈವರ್ ಅವ್ನು ಕೇಳಿಬಿಟ್ಟೆ, ಯಾಕಂತ ಕೇಳಿದ. ಅವೇನ್ ಅನ್ಬೇಕ್ರಿ, ಇಲ್ಲ ಅಲ್ರಿ ಟಿವ್ಯಾಗ ಬರ್ತಾನ್ರಿ, ಸೇಮ್ ಇವು ನಂಗೆ ಅದನ್ರಿ, ಭಾರಿ ಮಾಡ್ತಾನ್ರಿ ಸೊಳೆ ಮಗ ಅಂದವ. ಸರ ಮಿಮಿಕ್ರಿ ಮಾಡ್ತಾನ್ರಿ, ಭಾರಿ ಚಂದ ಮಾಡ್ತಾರ ಅಂತ ಹುಚ್ಚೊಳ ಮಗ ನೋಡೇ ಬೇಡಲೇ ಆ ಸೊಳೆ ಮಗ ನಾನ ಅಂದೆ. ಬಂಧುಗಳೇ, ಈ ಬಸವೇಶ್ವರ ಜಾತ್ರೆ ಒಳಗೆ ಅಣ್ಣನೋ ತಮ್ಮನೋ ಬಂದನಂತ ಭಾವಿಸಿರ್ತಾ ಅಂದ್ರೆ ಒಂದು ಮಾತನ್ನು ಹೇಳ್ತೀನಿ, ಪಾಲಿಸ್ತೀರೇ? ಹ್ಞೂ ಅನ್ರಿ. ಅವ ಚಿಕ್ಕ ನರಗುಂದ ಅಂದ್ರೆ ನನಗೆ ಅತ್ಯಂತ ಬಹಳ ಹೆಮ್ಮೆಯ ಊರು. ನಮ್ಮದು ನವಲಗುಂದ, ಇದು ನರಗುಂದ. ಚಿಕ್ಕ ನರಗುಂದ, ನರಗುಂದ, ನವಲಗುಂದ ಎಲ್ಲ ಬಂಡಾಯದ ನಾಡಿವು. ನಾವು ಯಾರಿಗೂ ಕುಗ್ಗವ್ರಲ್ಲ, ಯಾವತ್ತೂ ಕೈ ಹಿಂದೆ ಇದ್ದವ್ರು ನಮ್ಮ. ನಾನು ನಿಮ್ಮ ಕಲಾವಿದ, ನೀವು ಬೆಳೆಸ್ತವ್ರು, ಹೌದಲ್ಲ? ಒಂದು ಮಾತನ್ನು ಹೇಳ್ತೀನಿ, ಪಾಲಿಸ್ತೀರೇ? ಯಾವುದು? ಓದುವ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬಾರ್ದು. ಮಕ್ಕಳು ಹಾಳಾಗೋದೇ ಮೊಬೈಲಿಂದ. ನಾನು ನವಲಗುಂದಾಗ ನಿಂತಿದ್ರೆ ಒಬ್ಬ ಮೊಬೈಲ್ ನೋಡ್ಕೊಂತ ಮಗ ತನ್ನ ಮನೆಗೆ ಹೋಗ್ಬೇಕು ಬೇಡ, ಬೇರೆ ಬೇರೆ ಮನೆಗೆ ಹೋಗ್ಯಾನ. ಆ ಮನೆ ಒಳಗೆ ಹಾಕಿ ಧಾರಾವಾಹಿ ನೋಡ್ಕೊಂತ ಚಹಾ ಮಾಡಿ ಕೊಟ್ಟಾಳ ಹೆಣ ಎತ್ತು. ಇವು ಗಂಡ ಬಂದನ್ರಿ, ಗಂಡ ಬಂದು ಪಬ್ಜಿ ಆಡ್ಕೊಂತ ಬಂದ್ರೆ ಅವನು ಸೀದಾ ಬಂದಿಲ್ಲ. ಇಷ್ಟ ಮಾರ್ಬೇ ಮಾರ್, ಇಡೀ ಮಾರ್ಕೆಟ್ ನೋಡಕತ್ತಿದ್ರು ಅವನು. ಬಾರಿ ಏನ್ ಮಾರ್ಬೇಕು? ಪಬ್ಜಿ ಆಡ್ರಿ ನೀವು ಹುಚ್ಚ ಮಗನ ನೋಡಿ ಮಾರ್ಕೆಟ್ ನಿಂತಾಡ ಮನೆಯಲ್ಲಿ ಮನೆಗೆ ಹೋಗ್ಯಾನ್ರಿ, ತನ್ನ ಹೆಂಡತಿ ನೋಡ್ಬೇಕು, ಮನೆಗೆ ನೋಡ್ಬೇಕು ಬೇಡ್ರಿ. ಯಾರೋ ಬಂದು ಕುಂತಾವ್ ನೋಡೋಣ, ಆಯ್ತು ಸಾರಿ ಸರ್, ನಮ್ಮ ಮನೆ ಅಂತೇಳಿ ಬಂದಿನ ಅಂತ ಹೊಳ್ಳೆದ. ಹುಚ್ಚ ಮಗ ತನ್ನ ಮನೆಗೆ ಬಂದಾನ್ರಿ ಅವ. ಈ ಕಡೆ ಧಾರಾವಾಹಿ ಮುಗಿತು, ಈ ಕಡೆ ನೆಟ್ ಖಾಲಿ ಆತು. ಆ ಎಮ್ಮು ಹೊಳ್ಳಿದಿಂದ ಧೂಮ್ ತನ ಧೀಮ್ ತನ ಧೂಮ್.
ಯಾರು ನೀನು? ಎರಡು ತಾಸಾಗೈತ್ರಿ ಬಂದು ಈಗ ಕೇಳ್ತಾಳ ಅವಳು. ನಾನು ಅಜ್ಜಿ ಕಡೆ ಓದನ್ನವ್ರಿ, ನಿನ್ನ ಹೆಣ ಹೇಳ್ತೀನಿ, ನನ್ನ ಗಂಡ ಬರುವಂತ ತಡೆ ಹಿಂದ ಕುಂತಿದ್ದೇ ನಿನ್ನ ಕಸಬರಿಗೆ ಅಂದವ. ನೀವೆಲ್ಲ ನಗ್ತೀರವ್ವ. ಈ ಜೋಕಿನೊಳಗೆ ಒಂದು ಸಂದೇಶ ಐತೆ. ಏನೈತಿ? ಮೊಬೈಲ್ ಹೇಳುತ್ತಂತೆ ವಿದ್ಯಾರ್ಥಿಗೆ, ಎಲೆ ವಿದ್ಯಾರ್ಥಿ, ಒಮ್ಮೆ ನೀನು ನನ್ನನ್ನು ತಲೆಬಾಗಿ ಒಮ್ಮೆ ನನ್ನನ್ನು ನೋಡು, ಈ ಸಮಾಜದ ಮುಂದೆ ತಲೆ ತಗ್ಗುವಾಗ ನಾನು ಮಾಡ್ತೀನಿ ಅಂತ ಮೊಬೈಲ್. ಪಕ್ಕದಲ್ಲಿರ್ತಕ್ಕಂಥ ಪುಸ್ತಕ ಹೇಳುತ್ತೆ, ಏ ವಿದ್ಯಾರ್ಥಿ, ಒಮ್ಮೆ ನೀನು ನನ್ನನ್ನು ತಲೆಬಾಗಿ ಒಮ್ಮೆ ನನ್ನನ್ನು ಓದು, ಈ ಸಮಾಜದ ಮುಂದೆ ತಲೆ ಎತ್ತಿ ನೋಡುವ ಹಾಗೆ ನಾನು ಮಾಡ್ತೀನಿ ಅಂತಕ್ಕಂಥ ಸಿದ್ಧಾಂತ ಪುಸ್ತಕ ಕೊಡ್ತು. ಇವತ್ತು ನಾನು ಬೆಳ್ಳ ಬೆಳಗಿನ ನನ್ನ ನೈಟ್ ಜರ್ನಿ ಮಾಡಬೇಕಾಗಿತ್ತು. ನನ್ನ ಆತ್ಮೀಯರು ಸಿದ್ದೇಶ್ ವಿರಕ್ತಮಠ ಅವರು ಈ ಬಂಡಾಯದ ನಾಡಲ್ಲಿ ಸಿನಿಮಾನ ತೆಗೆದ್ರು. ಪುಣ್ಯಾತ್ಮ, ಈ ಊರಿನ ಕೀರ್ತಿಯನ್ನು ಬಹಳ ಎತ್ತರಕ್ಕೆ ಕೊಂಡೊಯ್ದವರು, ನನಗೆ ಅತ್ಯಂತ ಆತ್ಮೀಯರು. ನನಗೆ ಒಂದೇ ಮಾತು ಹೇಳಿದ ತಕ್ಷಣ ನನ್ನ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹಾವೇರಿಗೆ ಹೋಗಿ ಭಾಗ ಹೋಗೋದು ಬಿಟ್ಟು ನಾನು ಇಲ್ಲಿ ಬಂದು ನಾನು ಒಂದು ಎಂಟ್ರಿ ಕೊಟ್ಟು ಅವ್ರು ನಗಿಸಿ ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದೆ. ಅದಕ್ಕೆ ಈ ಊರ ಮೇಲೆ ಇರ್ತಕ್ಕಂಥ ಅಪಾರವಾದ ಪ್ರೀತಿ ಮತ್ತು ವಿಶ್ವಾಸ. ನನಗೆ ಸದಾಕಾಲ ವಿಜಯ್ ಕುಲಕರ್ಣಿ ಅವರು ನೆನಪಿಗೆ ಬರ್ತಾರೆ. ಅವ್ರು ಯಾವತ್ತು ಕೊಳ್ಳ ಬಾರ್ಕೊಳ ಹಾಕೊಂಡು ಬಂದ್ರು ಅಂದ್ರೆ ಮುಗಿತು, ಏನೋ ಗದ್ದಲ ಹೇಳ್ತೈತೆ ಇಲ್ಲಿ ಅಂತ. ಅದಕ್ಕೆ ನೀವೆಲ್ಲ ಹುಟ್ಟು ಹೋರಾಟಗಾರರು, ಛಲ ಐತಿ ನಿಮ್ಮಲ್ಲಿ. ಯಾಕಂದ್ರೆ ನಾವು ಒಂದು ನಿರ್ಧಾರ ಮಾಡಿಬಿಟ್ಟು ಮಹದಾಯಿ ನೀರು ಕುಡಿದು ಸಾಯೋದೆ ಅಂತ ಹೇಳಿ ಅಲ್ಲಿ ಮಟ್ಟ ಪ್ರಾಣ ಬಿಡೋದು ಬೇಡ. ಇರ್ಲಿ ಬಂಧುಗಳೇ, ಮಿಮಿಕ್ರಿ ಮಾಡ್ಲೇ ಆ ಚಪ್ಪಾಳೆ ಹೊಡ್ರಿ ಒಮ್ಮೆ. ಯಪ್ಪ, ನನ್ನ ಪುಣ್ಯ ಶಾಂತ ರೀತಿಯಿಂದ ಕೇಳಕತ್ತಾರೆ. ಯಾಕ ಒಂದೊಂದು ಊರಾಗ ಅವು ಅಂತಿರ್ತಾವು, ಆದ್ರೆ ಇಲ್ಲಿ ಹಂಗಲ್ಲ. ಎಲ್ಲರನ್ನ ಪ್ರೀತಿಸುವ ಗುಣ ಚಿಕ್ಕನವ್ರ ಜನತೆ ಐತಿ. ಮೇಲೆ ಕುಂತವ್ರಪ್ಪ ಹುಷಾರಪ್ಪ, ತುಗುಡಿಸ್ಕೊಂಡು ಕೆಳಗೆ ಬಿದ್ದಿರಿ. ಅಲ್ಲಿ ನಿಮಗೇನಾಗೋದ್ರೆ ಕೆಳಗೆ ಕುಂತಾರೆ ಹಣೆ ಬರ. ಜಾತ್ರೆ ಒಳಗ ಚಿಕ್ಕನರ್ಗುಂದೊಳಗ ಬಸವೇಶ್ವರ ಜಾತ್ರೆ ತೇರು ಎಳಿತಿದ್ರು. ತೇರಿನ ಮುಂಭಾಗದಲ್ಲಿ ಆನೆ ಬಂದು ಮಲಗಿಬಿಡ್ತು. ಈ ಆನೆಯಲ್ಲಿ ಯಾರ ಕಡೆ ದೇವಸ್ಬೇಕು ಅಂತ ಆಲೋಚನೆ ಮಾಡಿದಾಗ ಸಿನಿಮಾ ನಟರನ್ನ ಕರೆಸ್ಬೇಕ್ರಿ. ಯಾರನ್ನ ಕರೆಸ್ಬೇಕು? ಇಲ್ರಿ, ಸಿದ್ದೇಶ್ವರ ಮಠ ಅವ್ರನ್ನ ಕರೆಸ್ರಿ, ಅವ್ರು ಕರ್ಕೊಂಡ್ ಬರ್ತಾರ. ಅವ್ರಿಗೆ ಹೇಳಿದ್ವಿ. ಮೊಟ್ಟ ಮೊದಲಿಗೆ ಬಂದ್ರು ಖ್ಯಾತ ಖಳನಾಯಕ ಸುಧೀರ್ ಅವ್ರು ಬಂದ್ರು. ಸುಧೀರ್ ಅವ್ರು ಬಂದಾಗ ಸುಧೀರ್ ಅವರು ಚಿಕ್ಕನವ್ರ ಬಂದು ಏನು ಮಾತಾಡಿದ್ರು? ಬಂದ್ರು ಸುಧೀರ್ ಅವರು. ಧ್ವನಿ ಕರೆಕ್ಟ್ ಇದ್ರೆ ಮಾತ್ರ ನಿಮ್ಮ ಪ್ರೀತಿಯ ಚಪ್ಪಾಳೆ ಇರ್ಲೇ. ಈಗ ಹೊಡಿಬೇಡ್ರಿ, ಹೇಳಿ ಹೊಡಿಸ್ಕೋಬೇಕು ನಾನು. ಸುಧೀರ್ ಅವರು ಬಂದ್ರು.
ಆಥೋ ಮೊಚ್ಚರೆ ನೀನ್ ಅವನ ಬಾಯಿ. ನಾನು ಈ ಊರ ಮಾಲೆ ಗೌಡ. ಇಲ್ಲಿ ನನ್ನದೇ ಸರ್ವಾಧಿಕಾರ ಇರಬೇಕಾದ್ರೆ ನಮ್ಮೂರಿಗೆ ಬಂದು ನಮ್ಮ ರಸ್ತೆದಲ್ಲಿ ಮಲಗಿ ಹೋಗ್ರ ಬರ ತ್ರಾಸ್ ಮಾಡ್ತಾ ಇದೆಯಲ್ಲ, ಎಷ್ಟಲೇ ಧೈರ್ಯ ನಿನಗೆ? ಬಚ್ಚ ಹಳೆ ಬಚ್ಚ. ಆಥೋ, ನಾನು ಯಾರು? ಈ ಬಂಡಾಯದ ನಾಡು ಚಿಕ್ಕನರ್ಗುನ್ ಜನ ನನಗೆ ಏನು ಬಿರುದು ಕೊಟ್ಟಾರ ಗೊತ್ತೈತೆ? ನೀನು ಆಪಣ ಚಾಕ್ಲೇಟ್ ಚಂದ್ರು, ಬುಲೋಟ್ ಬಶ್ಯ.
ಮಚ್ಚೇಶ್ವರ. ಹೊಡ್ರಿ ಬೇಯವ ಚಪ್ಪಾಳೆನ. ಅವ್ರಿಗೆ ಹೋಗ್ಲಿಲ್ಲ. ನೆಕ್ಸ್ಟ್ ಬಂದರು ಟೈಗರ್ ಪ್ರಭಾಕರ್ ಅವರೇ, ನೀವು ಬರಬೇಕು. ಏನು ಏನು ಬರಬೇಕು? ಈ ಕಡೆ ನಿಂದ್ರಲ್ಲ. ಹಾ, ನಾನು ಇಲ್ಲಿ ಬಂದು ಹಾ ನಾನು ಇಲ್ಲಿ ಏನೋ ಬಿದ್ದವ್ ನೋಡಿ ಬರ್ರಿ ಅನ್ನಂಗಾತ. ಬಂದರು tiger Prabhakar. No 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 ಮಗನೇ, ಮಿಸ್ಟರ್ ಗಜರಾಜ, ರಸ್ತೆದ ಮನೆಗೆ ಹೋಗೋರು ಬರ್ ತೊಂದರೆ ಕೊಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ ಮುಟ್ಟಾಳ. ಒಂದ್ ವೇಳೆ ನೀನೇನಾದರೂ ಆಚೆ ಹೋಗ್ಲಿಲ್ಲ ಅಂದ್ರೆ ಹ, ನಾನೇ ಹೊರಟು ಹೋಗ್ತೀನಿ. That is tiger. ಬರ್ಲಾ, thank you. ಹಾ, ಒಡ್ರಮ್ಮ ಚಪ್ಪಾಳೆನ. ಅವ್ರಿಗೆ ಹೋಗ್ಲಿಲ್ಲ. ಇನ್ನೇನ್ ಮಾಡ್ಬೇಕ್ರಿ ಅಂದ್ವಿ. ಸರ್ ಎನ್ ಎಸ್ ರಾವ್ ಅವ್ರು ಬಂದ್ರು, ಕರೀರಿ. ಎನ್ ಎಸ್ ರಾವ್ ಅವರೇ ನೀವು ಬರಬೇಕು.
ಅಯ್ಯಯ್ಯಪ್ಪ, ಕಿಲ ಕಿಲಾವ್ ಡ್ಯಾಂಡರಾವ್. ಏನಪ್ಪ ಗುರುವೇ, ರಥದಲ್ಲಿ ಮಡಿ ಬಿಡದಲ ಕಣಯ್ಯ, ದಯವಿಟ್ಟು ಆಚೆ ಹೋಗಪ್ಪ. ಉಮಾಶ್ರೀ ಬೆಟ್ಟದ ಕಣಯ್ಯ, ಅಯ್ಯಯ್ಯಪ್ಪ ಸತ್ಯ ಕಣಯ್ಯ, ಒಡ್ರಪ್ಪ ಚಪ್ಪಾಳೆ. ಅಯ್ಯಪ್ಪ ಬಲ್ಲೆರಯ್ಯ, thank you. ಕಿಲ ಕಿಲಾವ್.
ಅವ್ರಿಗೂ ಹೋಗ್ಲಿಲ್ಲ. ನೆಕ್ಸ್ಟ್ ಬಂದ್ರು ನವರಸ ನಾಯಕ ಜಗ್ಗೇಶ್ ಅವರೇ, ನೀವು ಬರಬೇಕು.
ಐ ಲಕಡಿ ಪಕಡಿ ಚಿಮ್ಮಾಡ ಜೀ ಮಾವ ನೀನು ಮಗ ಡೌ ಮಾಡಿದ್ರೆ ದೇವರೋಗದ ಇಲ್ಲಿ ಇಂದ್ರೋಗದ ಸಮರು ಚಂದ್ರರೋಗದ ಚಡ್ಡಿ ತಂದು ನಿನ್ನ ಮಗ ಡೌ ಮಾಡಿದ್ರೆ ಯಾಕೆ ಕಷ್ಟಪಟ್ಟಲ್ಲ ಗುರುವಿ. ಏನ ಯಾರ ರಸ್ತೆ ಬಿಡಿದ್ರೆ ಶಿವ ಸೊಂಡ್ರಿ ಇತ್ತು ಬಾಲ ಇತ್ತು ಬಡಿಕಿದ್ದ ಹೊರಟೋ ಬಿಡ್ತೀವಿ. ಬರ್ಲಾ ಐ ಯಕ ನಿನ್ನ ಬಾಯಿ ಮಣ್ಣಾಕ ಒಡ್ರಕ ಚಪ್ಪಾಳೆನಾ.
ಅವ್ರಿಗೆ ಹೋಗ್ಲಿಲ್ಲ. ಏನು ಮಾಡ್ಬೇಕು? ಚಿಕ್ಕನರ್ಗುಂದ್ ಜನ ಎಲ್ಲರೂ ಸ್ಟ್ರೈಕ್ ಮಾಡಿದ್ರು. ಯಾಕ್ರೆ? ಏ ಸರ್ ದಯವಿಟ್ಟು ಉತ್ತರ ಕರ್ನಾಟಕದವ್ರನ್ನ ಕರೆಸ್ರಿ. ಹುಡುಕ್ಯಾಡಿ ಒಬ್ಬರನ್ನ ಕರೆಸಿದ್ವಿ, ಅವ್ರು ಇಲ್ಲಿ ಬಂದರು, ಮಾತಾಡ್ತೀನಿ, ಧ್ವನಿ ನೀವು ಹೇಳ್ಬೇಕು ಯಾರ್ಯವ್ರು ಅಂತೇಳಿ ಹೇಳ್ತೀರಾ?
ಯಾಕ ಬಾ ಗಜರಾಜ, ರಸ್ತೆದ ಮನೆಗೆ ಹೋಗೋರು ಬರ್ ತೊಂದರೆ ಕೊಡಕತ್ತಿಲ್ಲ. ಎಷ್ಟರ ಧೈರ್ಯ ಮಗನ ಒಂದ ಕುತ್ತಾಚ ಪಡೆದ್ರೆ ಕತೆನ ಬೇರೆ ಆಗಿರ್ಬೇಕು. ದೆವ್ವಿ ಅಂತ ಡ್ಯಾನ್ಸ್ ಮಾಡೋ ಪ್ರೀತಿ ಜೋರಾಗದಂತ ರಸ್ತೆ ಮಧ್ಯದಲ್ಲಿ ಆನೆ ಮಲ್ಲಿಗೆ ಮಗನ ಆನೆ ಬಂದು ನಾವು ಏನು ಮಾಡ್ಬೇಕಾಗಿದ್ದಿಲ್ಲ. ಒಂದ ಕುತ್ತಾಚ ಪಡಿಸ್ಬಿಡು ಓಡೇ ಬಿಡ್ತೈತಿ. ಬರ್ಲೇನ್ರಪ್ಪ. ಶಿವ ಸಾಂಬ ಜೈ ನಮ ಪಾರ್ವತಿ ಶಿವ ರಮಾದೇವ್.
ಅಲ್ಲಿ ನೀವು ತಾಳಿಕೋಟೆ ಅಂತೀರಿ, ಆಧಾರ್ ಕಾರ್ಡ್ ತಾಯಿ ಅಂದ್ರೆ ಬಾಗಲಕೋಟೆ ಅನ್ನಕತ್ತಾರ. ಇಲ್ಲಲ್ಲ, ಇನ್ನೇನು ಮಾಡ್ಬೇಕ್ರಿ ಅಂತ ಎಲ್ಲ ಹಿರಿಯರು ಸರ್ ವಜ್ರಮಣಿ ಕರೆಸ್ರಿ, ವಜ್ರಮಣಿ ಅವರೇ ನೀವು ಬರಬೇಕು. ವಜ್ರಮಣಿ ಬಂದ.
ಆ ಆ ಮಹಾಜನಗಳೇ, ದೈವ ಭಕ್ತರ ಆಸಕ್ತಿಯನ್ನು ಕಂಡು ಓ ಭಗವಂತ ನವರ ಶ್ರೀಮಂತನಾಗಿ ಮಾಡಿದ್ದಾರೆ. ಹೋ ನಮ್ಮೂರಿಗೆ ಬಂದು ನಮ್ಮ ರಾಷ್ಟ್ರದ ಮಲಗಿ
ಹೋಗರ್ ಬರ ತ್ರಾಸ ಮಾಡ್ತಾ ಇದೆಯಲ್ಲ,
ಎಷ್ಟು ಧೈರ್ಯ ಇರಬೇಕು. ಎಲ್ಲ ಕುಣ್ಣಿ ಓ
ಇನ್ನೇನು ಮಾಡ್ಬೇಕ್ರಿ ಸರ್? ಸಿನಿಮಾ ನಟರಿಗೆ ಆಣೆ ಎದ್ದು ಹೋಗೋದು, ಮತ್ತೇನು ಮಾಡ್ಬೇಕ್ರಿ? ರಾಜಕಾರಣಿ ಕರೆಸ್ರಿ ಅಂತ. ರಾಜಕಾರಣಿ ಕರೆಸಿ ಚೀಟಿ ಹಾಕಿದ್ರು. ಮೊದಲಿಗೆ ಯಾರಿಗೆ ಬಂತು? ಮಲ್ಲಿಕಾರ್ಜುನ್ ಖರ್ಗೆ ಅಂತ ಬಂತು. ಸಿದ್ದೇಶ್ವರ ರಕ್ತಮಠ ಅವರೇ ಖರ್ಗೆನ ಕರೆಸ್ರಿ ಅಂತ ಬಂದರು. ಮಲ್ಲಿಕಾರ್ಜುನ್ ಖರ್ಗೆ ಚಿಕ್ಕನರಗುಂದಕ್ಕೆ ಬಂದರು.
ಯಾವ ಈ ಸಂದರ್ಭದೊಳಗ ಆನಿಗಿನಿ ಓಡಿಸೋ ಕೆಲಸ ನಮ್ಮದಲ್ಲ. ನಮಗೆ ಯಾವ ಹೈಕಮಾಂಡ್ ಆದೇಶ ಕೊಟ್ಟಿಲ್ಲ. ಇವತ್ತು ಆಣಿ ಎಬಸಂತೀರಿ, ನಾಳೆ ಬಂದು ಚಿಕ್ಕನರ್ಗೊಂದೊಳಗೆ ಡ್ಯಾನ್ಸ್ ಮಾಡಂತೀರಿ. ಇದು ನಮ್ಮ ಕೆಲಸ ಅಲ್ಲ. ಆಣಿ ಎಬಸ್ಬೇಕಂದ್ರ ಯಡಿಯೂರಪ್ಪ ಬರ್ತಾರ, ಕೇಳಿ ನೋಡ್ರಿ. ನಮಸ್ಕಾರ.
ಯಡಿಯೂರಪ್ಪ ಸಾಹೇಬ್ರೆ ನೀವು ಬರ್ಬೇಕು. ಯಡಿಯೂರಪ್ಪನವರು ಬಂದರು. ಯಾವುದೇ ಒಂದು ಸಂದರ್ಭದಲ್ಲಿ ಬಂಡಾಯದ ನಾಡು ಚಿಕ್ಕನರಗುಂದದಲ್ಲಿ ಆನೆ ಬಂದು ಮಲಗಿದೆ ಬಂಧುಗಳೇ. ಯಾರು ಯಾರ ಕಡೆ ನೆಪಸ್ಬೇಕು ಅಂತಕ್ಕಂಥದ್ದು ಈಗಾಗಲೇ ನರೇಂದ್ರ ಮೋದಿ ಜೊತೆ ಮಾತನಾಡಿದ್ದೇನೆ, ಅಮಿತ್ ಶಾ ಜೊತೆ ಮಾತನಾಡಿದ್ದೇನೆ. ಎಲ್ಲ ವಿಷಯವನ್ನು ನಾನು ಶೋಭಾ ಕರಂದ್ಲಾಜೆ ತಿಳಿಸ್ತೇನೆ. ಬ್ಯಾಡ ಬಿಡ್ರಿ ಅಂದ್ರು. ನಾವು ಇನ್ನೇನು ಮಾಡ್ಬೇಕು ಸರ್? ಅಲ್ಲಿ ಎಲ್ಲರೂ ಸೇರಿ ಚಿಕ್ಕನವ್ರಿಗೊಂದು ಹಿರಿಯರು ಎಲ್ಲರೂ ಸೇರಿ ದೇವೇಗೌಡರನ್ನ ಕರ್ಕೊಂಬಂದ್ಬಿಟ್ರು. ದೇವೇಗೌಡರೇ ಬರಬೇಕು. ದೇವೇಗೌಡರು ಬಂದರು.
ಐವತ್ತು ವರ್ಷ ರಾಜಕಾರಣದಲ್ಲಿ ದೇವೇಗೌಡ ಯಾರ ಜೊತೆ ಸಂಬಂಧ ಇಲ್ಲ. ಈ ದೇವೇಗೌಡ ಹೋರಾಟ ಮಾಡ್ತಾ ಮಾಡ್ತಾ ತಲೆಯಲ್ಲಿ ಕೂದಲ ಉದುರೋದು ಸ್ವಾಮಿ. ಸಿದ್ದರಾಮಯ್ಯ ಹೇಳ್ತಾರೆ ಅನ್ನ ಭಾಗ್ಯ ಕೊಟ್ಟೆ, ಅನ್ನ ಭಾಗ್ಯ ಕೊಟ್ಟೆ, ಸಾಂಬಾರ್ ಭಾಗ್ಯ ಯಾರು ಕೊಡ್ತಾರೆ ಸ್ವಾಮಿ?
ಚಿಕ್ಕನವ್ರು ಬಂದ್ರಿ. ಇನ್ನೇನು ಮಾಡ್ಬೇಕು ಸರ್? ಆನೆ ಹೇಳ್ಬೇಕಂದ್ರೆ ಏನು ಮಾಡ್ಬೇಕು?
ಈ ಆಣೆ ಹೇಳ್ಬೇಕಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಕರೆಸ್ಬೇಕು.
ಸಿದ್ದರಾಮಯ್ಯ ಸಾಹೇಬ್ರೆ ದೇವೇಗೌಡರು ಹೇಳಿದರೆ ಬರಬೇಕು. ಅವ್ರು ಬಂದರು. ಹೆಲಿಕಾಪ್ಟರ್ ಮೊನ್ನೆ ಒಬ್ಬ ಗದಿಲಿಗಿಂದ ಬೆನ್ನ ಹತ್ತಾರೆ ನವ್ರಿಗೊಂದು ಮಟ್ಟ ಇದು ಏನ್ರಿ ಅಂತ ಕೇಳಾಕ ಎಣಿ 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 ಬಡ್ಕೊಂಡು ಲಪ್ ಲಪ್ ಹೋಗ್ಕೊಂಡು ಅವ್ನ ಮುಂದೆ ಹೆಲಿಕಾಪ್ಟರ್ದಲ್ಲಿ ಹೊಳ್ಳಿ ಹೋದಾಗ. ಅದಕ್ಕೆ ಮತ್ತೆ ನೀವು ನನ್ನ ಬೆನ್ನ ಹತ್ತು ಬರ್ದ, ಹಾವೇರಿ ಹೊಂಟಿನಿ, ಮತ್ತೆ ಹಾವೇರಿ ಮಟ್ಟ ಬೆನ್ನ ಹತ್ತು ಬರ್ದ ಬಂದರು. ಅವ್ರ ಕೈ ಮೈ ಕೊಟ್ವಿ, ಅವ್ರು ಮಾತಾಡಲಿಲ್ಲ ಮಕ್ಕಳಿಗೆ. ಸಿದ್ದರಾಮಯ್ಯ ನಮಸ್ಕಾರ. ಇವತ್ತು ಕಲಿಕೇರಿಯಲ್ಲಿ ಯಾರು ಚಿಕ್ಕನರಗುಂದ ಆ, ಆ, ಆ. ಆ. ನಾನು ಕಲಿಕೇರಿಯನ್ನ ಅಲ್ಲ, ಚಿಕ್ಕನರ್ಗುಂದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಆನೆ ಇಲ್ಲಿ ಯಾಕೆ ಮಲಗಿತು ನನಗೆ ಚೆನ್ನಾಗಿ ಗೊತ್ತು. ಯಾಕೆ ಮಲಗಿದೆ ಸರ್? ಇದು ವಿರೋಧ ಪಕ್ಷದ ಕೈವಾಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆ ಸಿದ್ದರಾಮಯ್ಯ ಚಪ್ಪಾಳೆ ತಟ್ಟಲ್ವಾ? ಎರಡು ಸಾವಿರ ರೂಪಾಯಿ ಕೊಟ್ಟೆ, ಹತ್ತಿ ಸೊಸಿ ಬ್ಯಾರೆ ಆದ್ರೆ ಬಸ್ ಫ್ರೀ ಮಾಡಿದೆ, ಟಿಕೆಟಿನ ಮಾಲಿ ಹಾಕಿದ್ರು ನನಗೆ. ಆ, ಎಲ್ಲರಿಗೂ ಧನ್ಯವಾದಗಳು. ಇನ್ನೇನ್ ಮಾಡ್ಬೇಕ್ರಿ ಅಂತ ಕೇಳಿದ್ವಿ. ವಾಟಾಳ್ ನಾಗರಾಜ್ ಬಂದ್ಬಿಟ್ಟಿವಿ. ಹೋರಾಟ ಎಲ್ಲಿರ್ತದೆ ಅಲ್ಲಿ ಬರ್ತಾನವ. ಸರ್ ಬರಬೇಕು. ಇವತ್ತು ಬಂಡಾಯದ ನಾಡು ಚಿಕ್ಕನರ್ಗುಂದದಲ್ಲಿ ಆನೆ ಮಲಗಿದೆ. ಈ ಆನೆ ಎದ್ದೋಗದೆ ಹೋದರೆ ನಾವು ವಿಧಾನಸಭೆಗೆ ಮುತ್ತಿಗೆ ಹಾಕ್ತೇವೆ, ಎಮ್ಮೆಯ ಮೇಲೆ ಮೆರವಣಿಗೆ ಮಾಡ್ತೇವೆ, ನಾಯಿ ಮೇಲೆ ಮೆರವಣಿಗೆ ಮಾಡ್ತೇವೆ, ತರಕಾರಿ ಬಂದ್ ಮಾಡ್ತೇವೆ, ರೇಷನ್ ಬಂದ್, ಹಿಂದ್ ಬಂದ್, ಮುಂದ್ ಬಂದ್, ಒಟ್ಟಾರೆ ಎಲ್ಲ ಬ್ಯಾಡ ಬಿಡ್ರಿ ಅಂದ್ವಿ. ಎಲ್ಲ ಯುವಕರು ಸೇರಿ ನರೇಂದ್ರ ಮೋದಿಯನ್ನು ಫೋನ್ ಮಾಡಿ ಕರೆದ್ರು, ಮೋದಿಯವರೇ ನೀವು ಬರಬೇಕು. ನರೇಂದ್ರ ಮೋದಿ ಅವರು ಬಂದರು ಚಿಕ್ಕನರ್ಗುಂದಕ್ಕೆ.
ಭಾರತ್ ಮಾತಾಕಿ, ಭಾರತ್ ಮಾತಾಕಿ.
ಸರ್ ಹಿಂದಿನ ಎಂತ ಕನ್ನಡ ಬೋಲಿ.
ಬಂಡಾಯದ ನಾಡು ಚಿಕ್ಕನರಗುಂದದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಶುಭಾಶಯಗಳು. और भारतीय देशवासी और भाई बहनों, मेरा स्वच्छ भारत अभियान में
ಬೈಬೇಡ್ರಿ, ಮುಂದೆ ಹಿಂದಿ ಬರಲ್ಲ ನನಗೆ. ಕೊನೆಯದಾಗಿ ಧೀರೇಂದ್ರ ಗೋಪಾಲ್ ಅವರು ಬಂದರು, ಆನೆ ಕಿವಿಯಾಗ ಸುದ್ದಿ ಹೇಳಿದ್ರು, ಆನೆ ನಿಂದಿರಲಿಲ್ಲ. ಅದು ಪಿ ಟಿ ಉಷಾ ಹೊಡೆದಂಗೆ ಹೊಡಬಿಡು. ಟೆನ್ನಿಸ್ ಕೃಷ್ಣ ಕೇಳಿದ
ಅಲ್ಲ ಗುರುವೇ, ಮಾತಾಡಿಸ್ದಲ್ಲ ನೀ ಓಡಿಸ್ತಲ್ಲ, ಏನಂತ ಹೇಳಿದೆ ಗುರುವೇ?
ಧೀರೇಂದ್ರ ಗೋಪಾಲ್,
ಶಿವನಿ ಶ್ಯಾಂಬಲಿಂಗ
ತಿರುಪೋಗಿ ನನ್ನ ಮಗನೇ ಟೆನ್ನಿಸು ಸಿಂಪಲ್ ಆನೆಗೆ ಪರಿಚಯ ಮಾಡಿಕೊಟ್ಟೆ ಶಿವ. ಹಿಂದ್ಗಡೆ ಬಂದವರು ಎಲ್ಲ ಸಿನಿಮಾ ನಟರು ಕಲ್ಲ, ಕೊನೆಗೆ ಬಂದವನು ನಾನು ಧೀರೇಂದ್ರ ಗೋಪಾಲು. ನನ್ನ ಮಾತಿ ಒಂದು ವೇಳೆ ಎದ್ದು ಹೋಗಲಿಲ್ಲ ಅಂದ್ರೆ
ನೆಕ್ಸ್ಟ್ ಬರವನೇ ಕಾಡುಗಳ ವೀರಪ್ಪನ ಅಂದು ಪುಟ್ಟೆ ಶಿವ ಆನೆನಿಂದಲೇ ಹೊರಟೋಗ್ಬಿಡುತ್ತ. ಶಿವನಿ ಸಾಂಬಲಿಂಗ.
ಧನ್ಯವಾದಗಳು. ಇಲ್ಲಿವರೆಗೂ ಶಾಂತ ರೀತಿಯಿಂದ ಕುಳಿತು ನನ್ನ ಒಂದೆರಡು ಹಾಸ್ಯವನ್ನು ಕೇಳಿ ಪ್ರೀತಿಯಿಂದ ಚಪ್ಪಾಳೆ ತಟ್ಟಿದ್ರಿ. ಇವತ್ತು ನಾನು ಹದಿಮೂರು ರಾಜ್ಯದಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂದ್ರೆ ನನ್ನ ಕಣ್ಣಿಗೆ ಕಾಣುವ ದೇವರಂದ್ರೆ ನನ್ನ ಅಭಿಮಾನಿ ದೇವರುಗಳು.
ಯಾಕೋ ಬ್ಯಾಡ್ರಿ ಅಂತ ಜಾವೀದ್, ನಮ್ಮ ಜಾವೀದ್ ಅದ್ಭುತವಾದ ಸೌಂಡನ್ನು ಹಚ್ತಾರೆ. ಯಾವುದೇ ದೊಡ್ಡ ಸಮಾರಂಭ ಇದ್ರು ಅವ್ರು ಹಚ್ತಾರೆ. ಅವ್ರಿಗೆ ದೊಡ್ಡ ಚಪ್ಪಾಳೆ ಕೊಡ್ರಿ ಅವರು. ಬಂಧುಗಳೇ, ಎಲ್ಲ ಯುವಕರಿಗೆ ನಾನು ಒಂದು ಕೊನೆಯ ಸಂದೇಶವನ್ನ ಹೇಳ್ತೇನೆ, ಬೇಜಾರಾಗಬಾರ್ದು. ಕಣ್ಣಿಗೆ ಕಾಣುವ ದೇವರಂದ್ರೆ ಅಪ್ಪ ಬಸವಣ್ಣ ಅಂದ್ರೆ ಹೊರಗೆ ಬಂದು ಪ್ರ ಪ್ರತ್ಯಕ್ಷನಾಗಲಿಕ್ಕೆ ಇದು ಕಾಲ ಅಲ್ಲ. ನಮ್ಮ ಕಣ್ಣಿಗೆ ದೇವರು ಯಾರಾದರೂ ಇದ್ರೆ ಜಗತ್ತಿನೊಳಗ ಅದು ತಂದೆ ತಾಯಿ ಹೊರತು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದಕ್ಕೆ ತಂದೆ ತಾಯಿ ಮನಸ್ಸು ನೂಸೋರಿದ್ರ ಇವತ್ತಿಂದ ಬಿಟ್ಟು ಬಿಡ್ರಿ. ಯಾರು ತಂದೆ ತಾಯಿಯನ್ನ ಗೌರವದಿಂದ ನಡ್ಕೊಂತಿರೋ ಸಾಕ್ಷಾತ್ ದೇವರನ್ನ ಪೂಜೆ ಮಾಡಿದಾಗ. ಯಾವುದೇ ಕಾರಣಕ್ಕೂ ತಾಯಿ ಮನಸ್ಸು ನೋಯಿಸ್ಬೇಡ್ರಿ. ನೀನು ಬೈಕ್ ತಗೊಂಡು ಹೊರಗೆ ಹೊಂಟೆ ಅಂದ್ರೆ ನಿನ್ನ ತಾಯಿ ದೇವರಿಗೆ ಬೇಡ್ಕೊಂತಾಳ, ನನ್ನ ಮಗ ಬೈಕ್ ತಗೊಂಡು ಹೊರಗೆ ಹೋಗ್ಯಾನ, ಅವ ಹೆಂಗೆ ಹೋಗ್ಯಾನ ಹಂಗೆ ಬರುವಂಗ ಮಾಡಪ್ಪ, ಅವನು ಕಾಪಾಡೋ ಭಾರ ನಿಂದು ಅಂತ ತಾಯಿ ಬೇಡ್ಕೊಂತಾಳ. ಆಕಿ ಕಳ್ಳಿ ಅಂತದಿರ್ಬೇಕು. ನೀನು ಕಷ್ಟಪಟ್ಟು ದುಡಿದು ಬಂದ ಮೇಲೆ ಮಕ್ಕಳು ಬಾಕಲ್ದಾಗ ನಿಂತಿರ್ತಾವ, ಯಪ್ಪ ತಿನ್ನಾಕ ಏನ್ ತಂದಿ ಅಂತ ಕೇಳ್ತಾವ ಮಕ್ಕಳು. ಒಳಗೆ ಬಂದಿ ಅಂದ್ರೆ ಹೇತಿ ಅಂತ ಎಷ್ಟು ರೊಕ್ಕ ತಂದಿ ಅಂತ ಕೇಳ್ತಾಳ. ಅಡಿಗೆ ಮನೆಗೆ ಹೋದೆ ಅಂದ್ರೆ ಅವು ಅವು ನೀನು ಕೇಳೋದಿಲ್ಲ, ಯಪ್ಪ ಮಧ್ಯಾಹ್ನ ಹೊರತುಂಬ ಉಂಡಿ ಎಲ್ಲೋ ನನ್ನ ಕಂದ ಅಂತ ಕೇಳ್ತಾಳ. ತಾಯಿ ಹೃದಯ ಅಂತದ್ರಿ. ಅದಕ್ಕೆ ತಾಯಿ ಮನಸ್ಸು ಯಾರು ನೂಸ್ಬಾರ್ದು. ಯಾಕಂದ್ರೆ ನಾನು ಭಾಳಷ್ಟು ಹೇಳಿದ್ದು, ನಾನು ಪ್ರೀತಿಯಿಂದ ನಮ್ಮ ಸಿದ್ದೇಶ್ವರ ಮಠ ಅವರು ಪ್ರೀತಿಯಿಂದ ಅವರು ಒಂದೇ ಒಂದು ಮಾತು ಹೇಳಿದ ತಕ್ಷಣ ನಾನು ನರ್ಗು ಇದು ಹಾವೇರಿಗೆ ಹೋಗೋದನ್ನು ಬಿಟ್ಟು ಇಲ್ಲಿ ಬಂದೆ. ತಮ್ಮೆಲ್ಲರಿಗೂ ಶುಭವಾಗಲಿ. ಬಸವಣ್ಣ ಈ ಬಾರಿ ಕಾಲ ಕಾಲಕ್ಕೆ ಮಳೆಯಾಗಿ ನಿಮ್ಮ ಭೂಮಿಯಲ್ಲಿ ಫಲವತ್ತಾದ ಹೆಚ್ಚು ಹೆಚ್ಚಿನ ಬೆಳೆ ತಂದು ಕೊಡಲಿ, ನಿಮಗೆ ಸಮೃದ್ಧಿಯನ್ನು ತರಲಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ದಯವೇ ಧರ್ಮದ ಮೂಲ. ಧನ್ಯವಾದಗಳು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.